ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರ ಅಂತೆ ಸರ್ಕಾರ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಮತ್ತು ನರೇಂದ್ರ ಮೋದಿ ಹೆಸರನ್ನು ಬಳಸುತ್ತಾ ಕಳಂಕ ತರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಾಡದ್ರೋಹಿ ಫೋರ್ ಟ್ವೆಂಟಿ ಡಿ ಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ. ಹೆಣ್ಣು ಮಕ್ಕಳನ್ನು ರೋಡಿಗೆ ಎಳೆಯುತ್ತಿರುವ ಡಿ ಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ. ಮನೆಯಲ್ಲಿದ್ದೆಲ್ಲ ಆವೇಶ ಒಡ್ಡಿ ಬೇಕು.
ಪ್ರಜ್ವಲ್ ರೇವಣ್ಣ ಅವರ ಇತ್ತೀಚೆಗೆ ನಡೀತಕ್ಕಂಥ ಪೆನ್ಡ್ರೈವ್ ಸೃಷ್ಟಿ ಮಾಡಿ ನೇರವಾಗಿ ಅವರೇ ಹಂಚಿಕೆ ಮಾಡಿ ಜನಸಾಮಾನ್ಯರಲ್ಲಿ ಗೊಂದಲ ಸೃಷ್ಟಿಸಿ ಮಹಿಳೆಯರನ್ನು ಅವಮಾನಗೊಳಿಸಿ ಒಂದು ರೀತಿ ವಿಸ್ತೃತ ಮನಸ್ಥಿತಿಯನ್ನ ಅವ್ರು ತೋರಿಸ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಮಹಿಳೆಯರ ಪರವಾಗಿ ಏನಿದ್ದೀರ ಅಂತ ಅವ್ರು ಹೋರಾಟ ಇಟ್ಕೊಂಡಿದ್ದೀರಿ. ಬಂದಂತ ಎಲ್ಲರನ್ನ ಜೆಡಿಎಸ್ ಮತ್ತೆ ಬಿಜೆಪಿ ಮತ್ತೆ ಎಲ್ಲ ಅಭಿಮಾನಿಗಳನ್ನ ಇವತ್ತು ದಿವಸ ಕುರಿತು ಈ ದಿವಸ ನಡೀತಾ ಇರ್ತಕ್ಕಂಥ ಹೋರಾಟ ಕೇವಲ ನಮ್ಮ ನಿಮ್ಮೆಲ್ಲರ ಹೋರಾಟ ಅಲ್ಲ, ಅದಕ್ಕೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ತಕ್ಷ ತಕ್ಷಣಕ್ಕೆ ರಾಜೀನಾಮೆ ಕೊಟ್ಟು ತಕ್ಷಣಕ್ಕೆ ರಾಜೀನಾಮೆ ಕೊಟ್ಟು ಸರ್ಕಾರ ವಜಾ ಮಾಡೋದ್ರ ಮೂಲಕ ಅವರ ಒಂದು ನೈಜತೆ ತೋರಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ಉಗ್ರ ಮಟ್ಟದ ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಾದ ಅಂತ ಸಂದರ್ಭ ಹೇಳ್ತಾ, ನೀವೆಲ್ಲರೂ ಕೂಡ ಈ ಹೋರಾಟದ ನಂತರ ಇದು ಹಿಂಗೆ ಮುಂದುವರೆದೇ ಇದ್ರೆ ದೊಡ್ಡ ಮಟ್ಟದ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ನೀವೆಲ್ಲ ತಯಾರಿರ್ಬೇಕಂತ ಹೇಳ್ತಾ, ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಹೇಳಿ ಬಯಸ್ತಾ ಇದ್ರೆ, ನಿಮಗೆ ನಿಜವಾಗಿ ನೈತಿಕತೆ ಇದ್ರೆ, ನಿಜವಾಗಿ ನಿಮಗೆ ಮರ್ಯಾ ಮಾನ ಮರ್ಯಾದೆ ಇದ್ರೆ ತತ್ಕ್ಷಣಕ್ಕೆ ರಾಜ್ಯ.